ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದೋ. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಫಲಶ್ರುತಿ ಸಂಧಿಯಲ್ಲಿ ಹನ್ನೊಂದನೇ ಪದ್ಯ. ನಿತ್ಯ ನಿಜ ಜನ ನೆಚ್ಚ ನೆಲಗೊಂಡಚ್ಚ ಭಾಗ್ಯವು ಪೆಚ್ಚ ಪೇರ್ಮೆಯು ಕೆಚ್ಚ ಕೇಳ್ಮನ ಮೆಚ್ಚ ಮಲವರ ಮೆಚ್ಚಲವರ ಮುಚ್ಚಲೆಂದೆನುತಾ ಉಚ್ಚವಿಗಳಿಗೆ ಪೊಚ್ಚ ಪೊಸದೆನಲೆಚ್ಚರದಿ ಸುಚ್ಚರಿತ್ರೆಯ ಉಚ್ಚರಿಸಸಿರಿ ವತ್ಸಲಾಂಛನ ಮೆಚ್ಚಲೇ ನರಿದು. ನಿತ್ಯ ನಿಜ ಜನ, ನಿತ್ಯಲು ನಿತ್ಯವೂ ಯಾವಾಗಲೂ ಸ್ಥಿರ ಮನಸ್ಕರಾಗಿರುವಂತಹ ಭಕ್ತ ಜನರು ನೆಚ್ಚ ನೆಲೆಗೊಂಡ ಅಚ್ಚ ಭಾಗ್ಯವು ವಿಶ್ವಾಸದಿಂದ ಪರಮಾತ್ಮನಲ್ಲಿ ನಂಬಿಕೆ ಇಟ್ಟು ದೃಢವಾಗಿ ಅವನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂತ ತಿಳಿದುಕೊಂಡು ಅಚ್ಚಭಾಗ್ಯವು ಶುದ್ಧವಾದ ಸಂಪತ್ತು ಅಂದರೆ ಜ್ಞಾನ ಸಂಪತ್ತು. ಪೆಚ್ಚ ಪೇರ್ಮೆಯು ಹೇಳ್ತಾ ಇದ್ದಾರೆ ಕೀರ್ತಿ, ಭಗವದ್ಭಕ್ತನೆಂಬ ಕೀರ್ತಿ ಹೆಚ್ಚಾಗತ್ತಂತೆ, ಪರಮಾತ್ಮನ ದಯೆ ಸಿಕ್ಕತ್ತೆ, ಪರಮಾತ್ಮನ ಪ್ರಸಾದವಾಗುತ್ತೆ. ಇನ್ ಇಂತು ಸ್ಥಿರ ಮನಸ್ಕರಾಗಿರುವಂತಹ ಭಗವದ್ಭಕ್ತರಿಗೆ ಭಗವಂತನಲ್ಲಿ ಭಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಆದರೆ ಅದರ ವಿರುದ್ಧವಾಗಿ ಕೆಚ್ಚ ಕೇಳ್ಮನ ಮೆಚ್ಚ, ಕಠಿಣ ಹೃದಯದ ಕೆಟ್ಟ ಜನರು ಕೇಳಿದರೆ ಮನಮೆಚ್ಚರು, ಮನಸ್ಸಿಗೆ ತರ್ಕೊಳ್ಳೋದಿಲ್ಲ, ಇದರ ಭಾವ ಅರ್ಥವೂ ಅವರಿಗೆ ಆಗೋದಿಲ್ಲ. ಅಂತಹ ಅಜ್ಞಾನಿಗಳು ಮಲವರ ರಜೋತಮ ಉಳ್ಳಂತಹ ಕೆಟ್ಟ ಮನಸ್ಸಿನ ಉಳ್ಳವರಿಗೆ ಮುಚ್ಚಲೆನ್ನುತ್ತ ಅವರಿಗೆ ಹೇಳಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾರೆ. ಎಲ್ಲರಿಗೂ ಹೇಳಕ್ಕೆ ಹೋಗಬೇಡ್ರಿ, ಭಕ್ತರಿಗಷ್ಟೇ ಮಾತ್ರ ಹೇಳ್ರಿ ಅಂತ ಹೇಳ್ತಾ ಇದ್ದಾರೆ. ಉಚ್ಚವಿಗಳಿಗೆ ಉತ್ಸಾಹರಾಗಿರುವಂತಹ ಭಗವಂತ ಭಕ್ತ ಭಗವದ್ಭಕ್ತರಿಗೆ ಪರಮಾತ್ಮನ ಕಥೆಯಲ್ಲಿ ಕೇಳುವಂತಹ ಆಸಕ್ತಿಯುಳ್ಳವರಿಗೆ ಹೇಳ್ರಿ. ಪೊಸೆದ ಕಾಂತಿಯುಕ್ತವಾಗಿರುವಂತಹ ಸ್ವಚ್ಛವಾದ ಬಂಗಾರದಂತೆ ಹೊಳೆಯುವಂತಹ ಸಚ್ಚರಿತೆ ಹೊಸದಾಗಿ ಅನೇಕ ಪ್ರಮೇಯಗಳಿಂದ ಗೂಢಾರ್ಥಗಳಿಂದ ಕೂಡಿರುವಂತಹ ಸಚ್ಚರಿತ್ರೆ ಈ ಹರಿಕಥಾಮೃತಸಾರವೆಂಬ ಭಗವಂತನ ಲೀಲಾ ಸಮೂಹಗಳಿಂದ ತುಂಬಿರುವಂತಹ ಭಗವಂತನಲ್ಲಿ ಭಕ್ತಿಯನ್ನು ಹುಟ್ಟಿಸಿ ಅನಂತ ಜನ್ಮದ ಪಾಪವನ್ನು ಭಸ್ಮ ಮಾಡಿ ಕೊನೆಗೆ ಲಿಂಗಭಂಗವನ್ನು ಮಾಡಿ ಮೋಕ್ಷವನ್ನು ಕೊಡುವುದೆಂದು ಎಚ್ಚರಿಸಿದೆ. ಸಚ್ಚರಿತೆ ಹೇಳ್ತಾ ಇದ್ದಾರೆ, ಕೊಡುತ್ತೆ ಅಂತ ಹೇಳಿ. ಈ ಸದ್ಗ್ರಂಥೆಯ ಮಹಿಮೆಯನ್ನು ಎಚ್ಚರಿಸದಿರುವುದೇ, ಎಚ್ಚರಿಕೆ ಹುಟ್ಟದೇ ಇರುವುದೇ ಅಂದರೆ ಜ್ಞಾನವನ್ನು ಕೊಡದೇ ಇರ್ತದೇನೋ, ಅಂದರೆ ಮೋಕ್ಷಾದಿಗಳನ್ನು ಕೊಡುತ್ತದೆ ಕೊಡುವುದೆಂಬ ಜ್ಞಾನದಿಂದ ಇದನ್ನು ಪುನರಾವರ್ ಮತ್ತೆ ಮತ್ತೆ ಕೇಳ್ತಾ ಇರಬೇಕು, ಹೇಳ್ತಾ ಇರಬೇಕು ಅಂತ. ಉಚ್ಚರಿಸಿ ಉಚ್ಚಾರ ಮಾಡಲು ಮತ್ತೆ ಮತ್ತೆ ಹೇಳ್ತಾ ಇರಬೇಕು, ಕೇಳ್ತಾ ಇರಬೇಕು. ಪಠಣ ಪಾರಾಯಣ ಮಾಡಿದರೆ ಸಿರಿವತ್ಸಲಾಂಛನ ಹೃದಯದಲ್ಲಿ ಶ್ರೀಲಕ್ಷ್ಮಿ ಚಿಹ್ನೆ, ಮಹಾಲಕ್ಷ್ಮೀ ದೇವಿಯ ಚಿಹ್ನೆಯಿಂದ ಶೋಭಿಸುವಂತಹ ಪರಮಾತ್ಮನು ಮೆಚ್ಚಲೇನರೆದು ಹರಿಯುವುದೇ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಾಧು ಸಭೆಯೊಳು ಮೆರೆಯ ತತ್ವ ಸುಬೋಧ ವೃಷ್ಟಿಗರೆಯ ಕಾಮ ಕ್ರೋಧ ಬೀಜವು ಹುರಿಯ ಹಳರೆದೆ ಬಿರಿಯ ಕರಕರಿಯ ವಾದಿಗಳ ಪಲ್ಮುರಿಯ ಪರಮ ವಿನೋದಿಗಳ ಮೈ ಮರೆಯಲೋ ಸುಗ ಹಾದಿದೋರಿದ ಹಿರಿಯ ಬಹುಚಾತುರ್ಯ ಹೊಸಪರಿಯ. ಹೇಳ್ತಾರೆ, ಸಾಧು ಸಭೆಯೊಳು ಸಜ್ಜನರಾಗಿರುವಂತಹ ಜ್ಞಾನಿಗಳ ಗುಂಪಿಯಲ್ಲಿ ಗುಂಪಿನಲ್ಲಿ ಜ್ಞಾನಿಗಳಿಂದ ಆದರಣೀಯವಾಗಿ ಮೆರೆಯ ಸಜ್ಜನರನ್ನು ಸಜ್ಜನರ ಮನಸ್ಸನ್ನು ಸಂತೋಷಪಡಿಸುವಂತಹ ಪ್ರಕಾಶಮಾನದಿಂದ ಶೋಭಿಸುವುದಾಗಿರುವಂತಹ ತಬ ತತ್ವ ಸುಬೋಧ ವೃಷ್ಟಿಗರಿಯ ಭಗವತ್ತ ಭಗವಂತನ ಪರಮಾತ್ಮನ ಅನೇಕ ತತ್ವ ಪ್ರಮೇಯಗಳ ನಿಶ್ಚಿತಾರ್ಥವಾದಂತಹ ಜ್ಞಾನಗಳ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಇತ್ಯಾದಿ ಸುಜ್ಞಾನವನ್ನು ಮ ಮಳೆಗರಿಯಲೋಸುಗ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮತ್ತೆ ಮತ್ತೆ ಕೊಡುತ್ತೆ. ಕಾಮ ಕ್ರೋಧ ಬೀಜ ಹುರಿಯ, ಕಾಮ ಕ್ರೋಧ ಲೋಭ ಮೋಹ ಇತ್ಯಾದಿ ವಿಷಯಗಳನ್ನು ಹುರಿಯೆ ಅಂದರೆ ಅಗ್ನಿಯಲ್ಲಿ ಹಂಚಿಟ್ಟು, ಅಗ್ನಿ ಮೇಲೆ ಹಂಚಿಟ್ಟು ಅದನ್ನು ಹುರಿದ್ರೆ ಆ ಧಾನ್ಯಗಳು ಹೇಗೆ ಇದಾಗುತ್ತೆಯೋ ಅದೇ ರೀತಿಯಾಗಿ ಭಕ್ತರು ಹರಿಕಥಾಮೃತ ಸಾರವನ್ನು ಕೇಳಿದರೆ ವಿಷಯಾಶೆ ಬಯಕೆ, ಶೀಘ್ರ ಕೋಪ ಮುಂತಾದ ದುರ್ವಿಷಯಗಳು ಮೂಲದಿಂದಲೇ ಹೊಟ್ಟೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಖಳರೆದೆ ಬರೆಯ ದುಷ್ಟರಾಗಿರುವಂತಹ ದುರ್ಜನರ ಕೇಳಿದರೆ ಅವರಿಗೆ ಎದೆ ಒಡೆಯುತ್ತಂತೆ ದುಷ್ಟರಿಗೆ ಕೇಳಿದರು. ಕರೆ ಕರೆಯ ವಾದಿಗಳ ಪಲ್ಮುರಿ ಅಸ ಅಸಂಭವವಾಗಿ ದುರ್ಗ ದುರಾಗ್ರಹದಿಂದ ಹಠದಿಂದ ತಮ್ಮ ಪಕ್ಷವನ್ನು ಸಾಧಿಸಲು ಸಲುವಾಗಿ ವಾದಿಗಳು ಮಿಥ್ಯಾವಾದಿಗಳು ಕುಶಾಸ್ತ್ರವನ್ನು ಮಾಡಿದರೆ ಅಂಥವರ ಹಲ್ಲು ಮುರಿಯಲು ಸುಗ, ವಾದ ಮಾಡಲಿಕ್ಕೆ ಶಕ್ತಿ ಸಾಲ ಸಾಲ ಮಾ ಅವರಿಗೆ ಅಂದರೆ ಶಾ ವಾದ ಮಾಡಲಿಕ್ಕೂ ಶಕ್ತಿ ಇರೋದಿಲ್ಲ. ಅದಕ್ಕೋಸ್ಕರ ಪರಮ ವಿನೋದಿ ಅಂತಹ ಇದು ಇದು ಮತ್ತು ಪರಮ ವಿನೋದಿಗಳ ಮೈ ಮರೆಯಲೋಸುಗ, ಪರಮ ಭಕ್ತರಾಗಿರುವಂತಹ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ ಪರಮಾತ್ಮನಲ್ಲಿಯೇ ಮನಸ್ಸನ್ನು ಇಟ್ಟು ಉತ್ಸಾಹದಿಂದ ಆ ಪರಮಾತ್ಮನ ಮಹಿಮೆಯನ್ನು ಕೇಳುವಂತಹ ಭಕ್ತರಿಗೆ ಈ ಕಥಾಮೃತ ಪಾನ ಮಾಡಿದರೆ ಮೈ ಮರೆದು ಏಕಾಂತ ನೋಡಿ ಹೇಳ್ತಾ ಇದ್ದಾರೆ, ಪರಮಾತ್ಮನಲ್ಲಿ ಭಕ್ತಿ ಹುಟ್ಟಿಸಿ ಹಿರಿಯ ನಮ್ಮ ದೊಡ್ಡವರಾಗಿರುವಂತಹ ಗುರುಗಳಾಗಿರುವಂತಹ ಶ್ರೀ ಜಗನ್ನಾಥದಾಸರು ಹೊಸಪರಿಯಾಗಿ ಅಂದರೆ ನೂತನವಾಗಿ ಬಹಳ ಬಹಳ ಪರಮಾತ್ಮನ ಮಹಿಮೆಯನ್ನು ಚಾತುರ್ಯ ಬಹು ಚತುರತೆಯಿಂದ ಬೋಧಿಸಿದ್ದಾರೆ ಮತ್ತು ದಾರಿ ತೋರಿದ ಹಾದಿ ತೋರಿದ ಅಂದರೆ ಸನ್ಮಾರ್ಗ ಪ್ರದರ್ಶಕರಾಗಿದ್ದಾರೆ ಅಂತ ಹೇಳಿ ಇಲ್ಲಿ ಕೊಂಡಾಡ್ತಾ ಇದ್ದಾರೆ. ವ್ಯಾಸತೀರ್ಥ ಒಲಿಮೆಯ ವಿಠಲೋಪಾಸಕ ಪರ್ವ ಪ್ರಭುವರ್ಯ ಪುರಂದರ ದಾಸರಾಯರ ದಯವು ತಿಳಿವುದು ಓದಿ ಕೇಳದಲೇ. ಕೇಶವನ ಗುಣಮಣಿಗಳ ಪ್ರಾಣೇಶ ಗರ್ಪಿಸಿ ವಾದಿರಾಜರ ಕೋಶಕೊಪ್ಪುವ Harikathamrutsar ಪೇಳುವರೇ. ಓದಿ ಕೇಳದಲೆ ಜಗನ್ನಾಥದಾಸರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಪರಮಾತ್ ಪರಮಾತ್ಮನ ಅನುಗ್ರಹ ಇಲ್ಲದೆ ಗುರುಪ್ರಸಾದೋ ಬಲವಾನ್ ತಸ್ಮಾತ್ ಬಲವಂತರ ಮಾತಿ ಬಲವಂತರಃ ಅಂತ ಹೇಳ ಬಲವಂತರ ಅಂತ ಹೇಳುವಂತೆ ಗುರುವಂತರ್ಯಾಮಿಯಾಗಿರುವಂತಹ ಗೋಪಾಲದಾಸರ ಪ್ರಸಾದವಾದರೆ ಎಲ್ಲವೂ ಲಭಿಸುವುದಕ್ಕೆ ಎಂಬುದು ಅಂತ ಹೇಳುವುದಕ್ಕೋಸ್ಕರ ದಾಸರಾಜರ ಸ್ವಪ್ನದಲ್ಲಿ ಶ್ರೀ ವ್ಯಾಸರಾಜರ ವ್ಯಾಸತೀರ್ಥರ ಒಲುಮೆಯು ಅಂತ ಹೇಳ್ತಾ ಇದ್ದಾರೆ. ವ್ಯಾಸರಾಯರ ಸ್ವ ವ್ಯಾಸರಾಯರು ಇವರ ಸ್ವಪ್ನದಲ್ಲಿ ಬಂದು ಆಜ್ಞೆಯನ್ನು ಕೊಟ್ಟಿದ್ದಾರೆ. ವಿಠಲೋಪಾಸಕ ಪ್ರಭುವರ್ಯ ಪುರಂದರದಾಸರ ದಯವು, ಪುರಂದರದಾಸರ ಅನುಗ್ರಹ ಮಾಡಿ ದಯ ಮಾಡಿದಂತಹ ಅವರ ದಯದಿಂದಲೂ ಕೇಶವನ ಗುಣಮಣಿಗಳನ್ನು ಪರಮಾತ್ಮನ ಅನಂತ ಗುಣರತ್ನಗಳನ್ನು ಆ ಮಣಿಗಳನ್ನು ಪ್ರಾಣೇಶಗರ್ಪಿಸಿ ವಾಯುದೇವರ ಅಂತರ್ಯಂತಿಯಾಗಿರುವಂತಹ ಜಗನ್ನಾಥ ವಿಠ್ ಜಗನ್ನಾಥ ಪರಮಾತ್ಮನಿಗೆ ಜಗನ್ನಾಥ ವಿಠ್ಠಲನಿಗೆ ಅರ್ಪಿಸಿದರು. ಈ ಕೇಶವನ ಗುಣಮಣಿಗಳನ್ನು ಅಂದರೆ ಈ ಮಹಾಗ್ರಂಥವು ವಾದಿರಾಜರ ಕೋಶಕೊಪ್ಪು Harikathamrutsar ಪೇಳು. ಹಿಂದೆ ಮೂರನೇ ಜನ್ಮದಲ್ಲಿ ಹೇಳ್ತಾ ಇದ್ದಾರೆ, ವಾದಿರಾಜರಲ್ಲಿ ಬಂಡಪ್ಪದಾಸರಾಗಿ ಇವರು ಸೇವೆ ಮಾಡಿದ್ರಂತೆ. ಆ ಸೇವೆಯ ಅನುಗ್ರಹದಿಂದಲೇ ವಾದಿರಾಜರು ಇವರ ಮೇಲೆ ಅನುಗ್ರಹ ಮಾಡಿದ್ದಾರೆ. ಆದ್ದರಿಂದ ಆ ವಾದಿರಾಜರ ಅನುಗ್ರಹದಿಂದಲೇ ಈ ಗ್ರಂಥ ರಚನೆ Harikathamrutsar ಗ್ರಂಥ ರಚನವಾಯಿತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹರಿಕಥಾಮೃತಸಾರ ನವರಸ ಭರಿತ ಬಹುಗಂಭೀರ ರತ್ನಾಕರ ರುಚಿರ ಶೃಂಗಾರ ಸಾಲಂಕಾರ ವಿಸ್ತಾರ ಸರಸನರ ಕಂಠೇರ ವಾಖ್ಯಾರ್ಯರ ಜನಿತ ಸುಕುಮಾರ ಸಾತ್ವಿಕರಿಗೆ ಪರಮೋದಾರ ಮಾಡಿದ ಮರೆಯದುಪಕಾರ. ಹರಿಕಥಾಮೃತಸಾರ, ಈ ಹರಿಕಥಾಮೃತಸಾರ ಅನ್ನುವಂತಹ ಗ್ರಂಥವು ನವರಸ ಭರಿತ ನವರಸಗಳಿಂದ ಕೂಡಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಶೃಂಗಾರ, ವೀರ, ಕರುಣ, ಅದ್ಭುತ, ಹಾಸ್ಯ, ಭಯಾನಕ, ಬಿಭತ್ಸ, ರೌದ್ರ, ಶಾಂತ ಅಂಥೇಳಿ ನವರಸಗಳು. ಬಹು ಗಂಭೀರ ರತ್ನಾಕರ, ಸ ರತ್ನಗಳಿಗೆ ಆಕಾರ ಆಗರವಾಗಿರುವಂತಹ ಸಮುದ್ರದಂತೆ ಇದು ಆಳವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಶೃಂಗಾರ ಸಾಲಂಕಾರ, ಶೃಂಗಾರಾದಿ ನವರಸಗಳಿಂದ ಶೋಭೆ, ಅಲಂಕಾರ, ವಾಕ್ಯ ಜೋಡಣೆ ಇತ್ಯಾದಿಗಳಿಂದ ತುಂಬಿದೆ, ವಿಸ್ತಾರವಾಗಿದೆ. ಅಲ್ಲದೆ ಮಹಾಸರಸ, ರಸಯುಕ್ತವಾಗಿದೆ, ಸಾರಯುಕ್ತವಾಗಿದೆ. ಹರಿಯ ಗಾನ ಮಾಡುವ ಕಾವ್ಯವು ನರಕಂಠೇರವಾಖ್ಯಾರ್ಯರ ಅಂತ ಹೇಳ್ತಾ ಶ್ರೀ ನರಸಿಂಹದಾಸಾರ್ಯರಿಂದ ಜನಿತವಾಗಿರುವಂತಹ ಹುಟ್ಟಿರುವಂತಹ ಶ್ರೀ ಜಗನ್ನಾಥದಾಸರಾಯರ ಸುಕುಮಾರ, ಅವರ ಸುಪುತ್ರನಾಗಿರುವಂತಹ ಆತ್ಮಾವೈ ಸುಪುತ್ರನಾಮಾಸಿ ಅಂತ ಹೇಳುವಂತೆ ಹೇಳ್ತಾ ಇದ್ದಾರೆ. ಜಗನ್ನಾಥದಾಸರ ರಾಯರ ಉರುಪಕ್ಕೆ ಸದೃಶವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಥವಾ ನರಸಿಂಹದಾಸರಾಯರು ಹಿರಿಯರಿಂದ ಹುಟ್ಟಿದಂತಹ ಜಗನ್ನಾಥದಾಸರಿಂದ ರಚಿತವಾದುದೆಂದು ಅರ್ಥ. ಇಂತು ದಾಸಾರ್ಯರು ಉತ್ತಮ ಶ್ರೇಷ್ಠರಾಗಿರುವಂತಹ ಮಹಾತ್ಯಾಗ, ಧಾರಾಳವಾದ ಬುದ್ಧಿ, ದೊಡ್ಡ ಮನಸ್ಸಿನಿಂದ ಸಾತ್ವರಿಗೆ ಮಾಡಿದ ಉಪಕಾರ ಮರೆಯದು ಈ ಸದ್ಗ್ರಂಥವನ್ನು ರಚಿಸಿ ಮುಕ್ತಿಯೋಗ್ಯರಾಗಿರುವಂತಹ ಸತ್ವಜೀವಿಗಳ ಮೇಲೆ ಅಂತಃಕರಣದಿಂದ ಮಾಡಿದ್ದ ಉಪಕಾರ ಎಂದು ನಾವು ಮರೆಯಬಾರದು ಅಂತ ಹೇಳ್ತಾ ಇದ್ದಾರೆ. ಅವನಿಯೋಳು ಜ್ಯೋತಿಷ್ಮತಿ ತೈಲವನು ಪಾಮರನೊಂದು ಜೀರ್ಣಿಸಲವನೇ ಪಂಡಿತ ನೋಕರ ನೆಮಿಸಿ ವಿವೇಕನಪ್ಪಂತೆ ಶ್ರವಣ ಮಂಗಳ ಹರಿಕಥಾಮೃತ ಸವಿದು ನಿರ್ಗುಣ ಸಾರಮಕ್ಕಿಸಲವ ನಿಪುಣನೈಯೋಗ್ಯಗಲ್ಲದೆ ದಕ್ಕಲರಿಯದಿದು. ಇಲ್ಲಿ ಹೇಳ್ತಾ ಇದ್ದಾರೆ, ಅವನಿಯೊಳು ಭೂಮಿಯಲ್ಲಿ ಜ್ಯೋತಿಷ್ಮತ ತೈಲವನು ಪಾಮರನುಂಡು ಹೇಳ್ತಾ ಇದ್ದಾರೆ. ಜ್ಯೋತಿಷ್ಮತಿ ಎಂಬ ಹೆಸರಿನ ಒಂದು ಔಷಧ ಅದು. ಅಂತಹ ಜ್ಯೋತಿಷ್ಮತಿ ಅಂತಹ ತೈಲವನ್ನು ಅಂತಹ ತೈಲವನ್ನು ಉಂಡು ಪಾಮರನು ಉಂಡು, ಎಣ್ಣೆ ತೈಲ ಅಂದರೆ ಎಣ್ಣೆ, ಅಂತಹವನ್ನು ಉಂಡು ಜೀರ್ಣಿಸಲವನೇ, ಅದನ್ನು ಯಾರು ಜೀರ್ಣಿಸಿಕೊಳ್ತಾನೆಯೋ ಅವನೇ ಪಂಡಿತ. ಪಚನ ಮಾಡಿಕೊಂಡರೆ ಅವನೇ ಜ್ಞಾನಿ ಆಗ್ತಾನೆ, ಪಂಡಿತನಾಗ್ತಾನೆ. ಸಾಮಾನ್ಯರಿಗೆ ದಕ್ಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕರಿಸಿ ಆ ತೈಲವನ್ನು ಯಾವನು ವಾಂತಿ ಮಾಡಿಕೊಳ್ಳುವನೋ ಅವನು ಅವಿವೇಕನಪ್ಪಂತೆ ಮೂರ್ಖನಾಗಿದ್ದಾನವನು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಆ ತೈಲವನ್ನು ಎಲ್ಲರಿಗೂ ಜೀರ್ಣಿಸಲಿಕ್ಕಾಗೋದಿಲ್ಲ. ಜ್ಞಾನಿಗಳಷ್ಟು ತಿಳು ಪರಮಾತ್ಮನಲ್ಲಿ ಭಕ್ತಿಯುಳ್ಳವನಿಗಷ್ಟೇ ಜೀರ್ಣವಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಜ್ಯೋತಿಷ್ಮತಿ ಎಣ್ಣೆಯಂತೆ Harikathamrutsar ಸವಿದು, Harikathamrutsar ಅನ್ನುವಂತಹ ಪರಮಾತ್ಮನ ಲೀಲೆಯನ್ನು ಕೂಡಿದಂತಹ ಉಪನಿಷತ್ಸಾರವಾಗಿರುವಂತಹ ಇದನ್ನು ಸೇವಿಸಿ ಪರಮಾತ್ಮನ ನಿರ್ಗುಣ ಸಾರ, ತ್ರಿಗುಣಾತೀತನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನ ಗುಣಕಥನವನ್ನು ಸೇವಿಸಿ ಮಕ್ಕಿಸಲವ ನಿಪುಣನೆ, ಅದನ್ನು ಸೇವಿಸಿ ಅದನ್ನು ದಕ್ಕಿಸಿ ಜೀರ್ಣ ಮಾಡಿಕೊಂಡವನೇ ಮಹಾಪಂಡಿತ. ಜ್ಞಾನಿಯಾದ ಯೋಗ್ಯರಿಗಲ್ಲದೆ ಇಂತಹ ಜ್ಞಾನಿಗಳಾದ ಯೋಗ್ಯರಿಗೆ ದಕ್ಕಿ ಅವರಿಗೆ ಮೋಕ್ಷವನ್ನು ಕೊಡುತ್ತದೆ, ಇತ್ತವರಿಗೆ ಉಳಿಯೋದು ಉಳಿದವರಿಗೆ ಇದು ಪಚನ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಏನು ಹೇಳ್ತಾ ಇದ್ದಾರೆ ಅಂದರೆ, Harikathamrutsar ಏನು ಮಾ ಇದೆ, ಅದರಲ್ಲಿ ಏನಿಲ್ಲ, ಅದಾಗಿಲ್ಲ ಅಂತ ಅಂದರೆ ಹಾಗಿಲ್ಲ. ಹರಿಕಥಾಮೃತಸಾರದಲ್ಲಿ ಎಲ್ಲ ಉಪನಿಷತ್ತು ಇತ್ಯಾದಿಗಳಲ್ಲಿರುವಂತಹದನ್ನು ಕನ್ನಡದಲ್ಲಿ ಸಾಮಾನ್ಯ ಮನುಷ್ಯರಿಗೆ ತಿಳಿಯುವಂತೆ ಅನೇಕ ಸಂಧಿಗಳನ್ನು ಮಾಡಿ ಹೇಳಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಅನುಗ್ರಹವನ್ನು ಪಡೆಯಿರಿ ಅಂತ ಹೇಳ್ತಾರೆ. ಅಕ್ಕರದಲ್ಲಿ ಕಾವ್ಯದೊಳಗೊಂದಕ್ಕರವ ಬರದೋದಿದವ ದೇವರ್ಕಳಿಗೆ ದುಸ್ತ್ಯಜನೆನಿಸಿ ಧರ್ಮಾರ್ಥ ಕಾಮಗಳ ಲೆಕ್ಕಿಸದೆ ಲೋಕೈಕನಾಥನ ಭಕ್ತಿ ಭಾಗ್ಯವ ಪಡೆವ ಜೀವನ್ಮುಕ್ತಗಲ್ಲದೆ ಹರಿಕಥಾಮೃತ ಸಾರ ಸೊಗಸುವುದೇ. ಅಕ್ಕರದಲ್ಲಿ ಪ್ರೀತಿಯಿಂದ ಭಕ್ತಿಯಿಂದ ಈ ಹರಿಕಥಾಮೃತ ಸಾರದಲ್ಲಿ ಕಾವ್ಯದೊಳಗೆ ಒಂದು ಅಕ್ಕರವೇ, ಹರಿಕಥಾಮೃತಸಾರವಂಥ ಗ್ರಂಥದಲ್ಲಿರುವ ಒಂದಕ್ಕರವ ಒಂದು ಅಕ್ಷರವನ್ನಾದರೂ ಬರೆದೋದಿದವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬರೆದು ಬಾಯಿಂದ ಓದಿದವ ಅಂದರೆ ಬಾಯಿಂದ ಉಚ್ಚರಿಸಿ ಪಠಣ ಮಾಡುವವನು, ಪಾರಾಯಣ ಮಾಡುವವನು, ಮಾಡಿದವನು ದೇವರ್ಗಳಿಗೆ ದುಶ್ಚಜನ ದೇವತೆಗಳಿಂದಲೂ ಮೀರಿದವನೆನಿಸಿ ಅಂದರೆ ಅನಿಸಿ ಅಸಾಧ್ಯವಾದ ಧರ್ಮಾರ್ಥ ಕಾಮ, ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲವನ್ನು ಪಡಿತಾನೆ ಅಂತ ಹೇಳ್ತಾನೆ. ಅರ್ಥ ಕಾಸು ವೀಸಿನ ದ್ರವ್ಯದಾಸೆ ಮತ್ತು ಮನ್ ಕಾಮ ಮನೋಬಯಕೆ ಪೂರೈಪ ಹೇಳ್ತಾ ಇದ್ದಾರೆ. ಇದನ್ಯಾವ ಲೆಕ್ಕಕ್ಕೆ ತಾರದೆ ಲೋಕೈಕನಾಥನ, ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ಮೋಕ್ಷ ಕೊಡ್ತಾನೆ ಅಂತ ಹೇಳಿ ಆ ಪರಮಾತ್ಮನನ್ನು ಆ ಪರಮಾತ್ಮನನ್ನೇ ಕಾಮ್ಯಗಳನ್ನು ಬಿಟ್ಟು ಆ ಪರಮಾತ್ಮನನ್ನೇ ಇಚ್ಛೆ ಮಾಡುತ್ತಾ ನೀನೇ ಬೇಕು, ನಿನ್ನ ಅನುಗ್ರಹವೇ ಬೇಕು ಅಂತ ಹೇಳಿ ಇಚ್ಛೆ ಮಾಡುತ್ತಾ ಯಾರು ಹೇಳ್ತಾರೆ ಅವರಿಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಸಂಪತ್ತು ಮೋಕ್ಷ, ಮೋಕ್ಷ ಅನ್ನುವ ಸಂಪತ್ತನ್ನೇ ಕೊಡ್ತಾನೆ ಪರಮಾತ್ಮ ಅಂತ ಹೇಳ್ತಾರೆ. ಜೀವನ್ ಮುಕ್ತಗಲ್ಲದೆ ಸಕಲ ಸಾಧನೆಯನ್ನು ಮಾಡಿ ಸಾಧನ ಸಂಪತ್ತು ಅನ್ನುವುದನ್ನು ಹೊಂದಿ ಪರಮಾತ್ಮನಲ್ಲಿ ಭಕ್ತಿಯುಳ್ಳವನು, ಸಂಸಾರ ಅಸಾರ ಅಂತ ತಿಳಿದುಕೊಂಡು ಯಾರು ಪರಮಾತ್ಮನಲ್ಲಿಯೇ ಭಕ್ತಿ ಇಡ್ತಾರೆಯೋ ಅಂಥವರಿಗೆ Harikathamrutsar ಸೊಗಸತ್ತೆ ಅಂತ ಹೇಳ್ತಾರೆ. ಅಂಥವರಿಗೆ ಈ Harikathamrutsar ರುಚಿಕರವಾಗಿ ತೋರುತ್ತೆ. ಹರಿಭಕ್ತರೇ ಇಲ್ಲದೇ ಇರುವವರಿಗೆ ಇದು ಸೇರೋದೇ ಇಲ್ಲ, ಏನೋ ಬರೆದಿದ್ದಾರೆ ಅಂತ. ಈ ಹರಿಕಥಾಂಸಾರವನ್ನು ಓದಿಯವರಿಗೆ ಎಂಥ ಫಲವೋ ಅದನ್ನು ಹೇಳ್ತಾ ಇದ್ದಾರೆ. ಎಷ್ಟು ಫಲ ಅಂತಂದರೆ ಆ ಒಂದೊಂದು ಅಕ್ಷರದಲ್ಲಿರುವಂತಹ ಪರಮಾತ್ಮ ಅವರಿಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ತಡೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ. ಯಾರು ಈ ಹರಿಕಥಾಮೃತಸಾರವನ್ನು ಅತ್ಯಂತ ಭಕ್ತಿಯಿಂದ ಪಠಿಸುತ್ತಾರೆಯೋ ಅವರಿಗೆ ಬರುವಂತಹ ವಿಘ್ನಗಳನ್ನು, ಮೇಲೆ ಬರುವಂತಹ ವಿಘ್ನಗಳನ್ನು, ಆಪತ್ತುಗಳನ್ನು, ತೊಡಕುಗಳನ್ನು, ತೊಂದರೆಗಳನ್ನು ಪರಮಾತ್ಮ ಒತ್ತಿ ದೂರದಲ್ಲಿ ನುಗ್ಗಿ ಹಾಕ್ಬಿಡ್ತಾನೆ. ಅವ್ರ ಹತ್ರ ಬರದಂತೆ ನೋಡ್ಕೋತಾನೆ, ಬರದಂತೆ ನೋಡ್ಕೋತಾನೆ. ಅಪಮೃತ್ಯುವನ್ನು ತಡೆದು ಅಕಾಲಕ್ಕೆ ಬರುವಂತಹ ದುರ್ಮರಣಾದಿಗಳನ್ನು ಪರಮಾತ್ಮ ನಿರ್ಬಂಧ ಮಾಡಿ ಕಾಲನ ಭೃತ್ತರಿಗೆ ದೂರ ಮಾಡಿ ಭೀಕರವ ಪುಟ್ಟಿಸಿ ಯಮದೂತರಿಗೆ ಹತ್ತಿರ ಬರದೇ ಇರುವಂತೆ ನೋಡ್ತಾನಂತೆ. ಯಮದೂತರು ಇಂತಹ ಭಕ್ತರ ಹತ್ತಿರ ಬರೋರ ಹತ್ರಕ್ಕೆ ಅನ್ಸ್ತಾರಂತೆ, ಭಯಗ್ರಸ್ತರಾಗಿ ಅಂಜಿ ದೂರ ಹೋಗ್ತಾರೆ. ಬರೋನು ವನರು ಹೇಕ್ಷಣ, ಕಮಲದಂತಹ ವಿಶಾಲವಾದ ಕಣ್ಣುಳ್ಳಂತಹ, ಅಂದರೆ ಸುಪ್ರಸಾದವನ್ನು ಮಾಡುವಂತಹ, ತನ್ನ ನೋಟದಿಂದಲೇ ತನ್ನ ದೃಷ್ಟಿಯಿಂದಲೇ ಭಕ್ತರಿಗೆ ಅನುಗ್ರಹ ಮಾಡುವಂತಹ ಪರಮಾತ್ಮ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಅಂತ ಹೇಳ್ತಾ ಇದ್ದಾರೆ. ಸಂಪೂರ್ಣವಾಗಿ ಅವರನ್ನು ಕೈ ಹಿಡಿದು ಎತ್ತು, ಭಕ್ತರನ್ನು ಕೈ ಹಿಡಿದು ಎತ್ತಿ ಅವರನ್ನು ಪ್ರೋತ್ಸಾಹ ಮಾಡಿ ಅವರಿಗೆ ಯೋಗ ಧ್ಯಾನವನ್ನು ಎಲ್ಲವನ್ನು ಕೊಟ್ಟು ಅನುಗ್ರಹ ಮಾಡ್ತಾನೆ ಶ್ರೀ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ. ಅವರ ಮನೆಯೊಳು ಹೃದಯಕ್ಕೆ ಮಂದಿರದಲ್ಲಿಯೂ ಅವರ ಮನೆಯಲ್ಲಿಯೂ ಪರಮಾತ್ಮ ನೃ ನೃತ್ಯವಾಡು ಕುಣಿದಾಡ್ತಾನಂತೆ. ಯಾವಾಗ ಮನುಷ್ಯ ಕುಣಿತಾನೆ? ಸಂತೋಷ ಆದಾಗ ಕುಣಿತಾನೆ. ನನ್ನ ಭಕ್ತ ನನ್ನ ಮಹಿಮೆಯನ್ನು ಹೇಳ್ತಾ ಇದ್ದಾನೆ ಅಂತ ಹೇಳಿ ಪರಮಾತ್ಮನಿಗೆ ಸಂತೋಷ ಆಗುತ್ತಂತೆ. ನಿತ್ಯ ಮಂಗಳವೀವ, ಸತತವಾಗಿ ನಿತ್ಯವಾಗಿರುವ ಮಂಗಳ ಅಂದರೆ ಮೋಕ್ಷ, ಮೋಕ್ಷ ಸುಖವನ್ನೇ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಯಾರು ಈ ಹರಿಕಥಾಂಸಾರವನ್ನು ಭಕ್ತಿಯಿಂದ ಪಠನ ಮಾಡ್ತಾರೆಯೋ ಅಂಥವರಿಗೆ ಪರಮಾತ್ಮ ಮೋಕ್ಷವನ್ನೇ ಕೊಡ್ತಾನೆ ಅಂತ ಹೇಳ್ತಾರೆ, ತನ್ನ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾರೆ.
ಆಯುರಾರೋಗ್ಯ ಐಶ್ವರ್ಯ ಮಹಾಯಶೋಧೈರ್ಯ ಬಲಸಮ ಸಹಾಯ ಶೌರ್ಯೋದಾರ್ಯ ಗುಣಗಾಂಭೀರ್ಯ ಮೊದಲಾದ ಆಯುತಗಳುಂಟಾದಲೊಂದಧ್ಯಾಯ ಪಠಿಸಿದ ಮಾತ್ರದಿಂ ಶ್ರವಣೀಯವಲ್ಲದೆ ಹರಿಕಥಾಮೃತ ಸಾರ ಸುಜನರಿಗೆ. ಈ ಹರಿಕಥಾಮೃತಸಾರದ ಪಠಿಸಿದರೆ, ಒಂದು ಅಧ್ಯಾಯದಲ್ಲಿ ಎಷ್ಟು ಅಧ್ಯಾಯ ಪಠಿಸ್ತೀಯೋ ಪಠಿಸಿದರೆ ಏನು ಸಿಕ್ಕತ್ತೆ ಅಂದರೆ ಆಯುರಾರೋಗ್ಯ, ಆಯುಷ್ಯ ಸಿಕ್ಕತ್ತಂತೆ, ಆರೋಗ್ಯ, ದೇಹದಾರ್ಢ್ಯ ಸಿಕ್ಕತ್ತೆ, ರೋಗವಿಲ್ಲದೆ ಇರುವಂತಹ ದೇಹದಾರ್ಢ್ಯ. ಪರಮಾತ್ಮನಲ್ಲಿ ಭಕ್ತಿ ಮಾಡಬೇಕಾಗಿದ್ದರೆ, ಶ್ರವಣ ಇತ್ಯಾದಿಗಳನ್ನು ಮಾಡಬೇಕಾಗಿದ್ದರೆ ಆಯುಷ್ಯ ಇರಬೇಕು, ಆರೋಗ್ಯವೂ ಇರಬೇಕು, ಐಶ್ವರ್ಯ, ಸಕಲ ಸಂಪತ್ತು, ದುಡ್ಡು ಇರಬೇಕು. ಅಂದರೆ ದೇವ್ರ ಹತ್ರ ಹೋಗ್ತಾನೆ, ಇಲ್ಲದೇ ಗಳಿಸ್ಬೇಕು, ನಿಮ್ಮ ಹತ್ರ ಯಾರು ಬರ್ತಾರೆ ಅಂತ. ಐಶ್ವರ್ಯನೂ ಸಿಕ್ಕತ್ತೆ, ಮಹಾಯಶಸ್ಸು, ಈ ಲೋಕದಲ್ಲಿ ಪರಲೋಕದಲ್ಲಿ ಕೀರ್ತಿ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಧೈರ್ಯ, ಯಾರಿಂದಲೂ ಭೀತಿ ಇಲ್ಲದೆ ಇರುವುದು, ಮನಸ್ಥೈರ್ಯ ಅಂತ ಅದರ ಅರ್ಥ. ಬಲ, ದೇಹಶಕ್ತಿ, ತನ್ನ ಸಮ ಅಂತಂದರೆ ಹೆಚ್ಚಿನ ಯೋಗ್ಯತೆ ಉಳ್ಳವನಾಗ್ತಾನೆ. ಸಹಾಯ, ಪರಮಾತ್ ಪರಮಾತ್ಮನ ಅನುಗ್ರಹವಾಗುತ್ತೆ. ಶೌರ್ಯ, ಸಾಹಸವು ಸಿಕ್ಕತ್ತೆ. ಔದಾರ್ಯ, ಉದಾರತನ, ದಾನಶೀಲತೆ, ಗಾಂಭೀರ್ಯ ಗುಣ ಮೊದಲಾದಂತಹ ಗುಣಗಳು, ಆಯುತಗಳು ಉಂಟಾಗ ಹೇಳ್ತಾ ಇದ್ದಾರೆ. ಧರ ಈ ಒಂದು ಅಧ್ಯಾಯ ಯಾರು ಇದನ್ನು ಪಠಿಸುತ್ತಾರೆಯೋ, ನಿತ್ಯದಲ್ಲಿ ಯಾರು ಪಠಿಸುತ್ತಾರೆಯೋ ಅವರಿಗೆ ಮೇಲೆ ಹೇಳಿದಂತಹ ಎಲ್ಲ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಸಿಕ್ಕತ್ತೆ ಅಂತ ಹೇಳ್ತಾರೆ. ಪರಮಾತ್ಮನ ಅನುಗ್ರಹವೂ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ Harikathamrutsar ಶ್ರವಣೀಯವಲ್ಲದೆ ಈ ಸದ್ಗ್ರಂಥ ಅತ್ಯಂತ ಕೇಳಲಿಕ್ಕೆ ಯೋಗ್ಯವಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಇದು ಕೇಳಲಿಕ್ಕೆ ಯೋಗ್ಯವಾಗಿದೆ. ಭಕ್ತಿಗೆ, ಪರಮಾತ್ಮನಲ್ಲಿ ಭಕ್ತಿಯುಳ್ಳಂತಹ ಅವರಿಗೆ ಇದು, ಜ್ಞಾನಿಗಳಿಗೆ, ಸಂತರಿಗೆ ಇದು ಯೋಗ್ಯವಾಗಿದೆ ಅಂತ ಹೇಳಿ ಹೇಳ್ತಾರೆ. ಇತರರಿಗೆ ಇದು ಫಲ ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಭಕ್ತರಿಗೆ ಮಾತ್ರ ಇದು ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.